Hi friends, welcome to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಮುದ್ದೆ ಮಾಡೋದಕ್ಕೆ ನಾನಿವಾಗ ಇದರಲ್ಲಿ ನೋಡಿ ಮೂರು ಗ್ಲಾ ಮೂರುವರೆ ಗ್ಲಾಸ್, ನಾಲ್ಕು ಗ್ಲಾಸು ಸಾರಿ ನಾಲ್ಕು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಅಂದರೆ ನಾಲ್ಕು ಮುದ್ದೆ ಆಗುತ್ತೆ. ಇವಾಗ ನಾನು ಕಾಯೋದಕ್ಕೆ ಇಡ್ತಾ ಇದ್ದೀನಿ ನೀರನ್ನು. ಇದು ಕುದಿಬೇಕು. ನೀರು ಕುದ್ಮೇಲೆ ಮುದ್ದೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ನೀರು ಚೆನ್ನಾಗಿ ಮೇಲೆ ಉಕ್ಕಿ ಬರುತ್ತೆ ಕುದ್ಬಿಟ್ಟು, ಓಕೆನಾ? ಆಗ ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ನೀರು ಕುದೀತಾ ಇದೆ. ಈ ಟೈಮ್ನಲ್ಲಿ ಒಂದು ನೋಡಿ, ಇದರಲ್ಲಿ ಎರಡು, ಮೂರು, ನಾಲ್ಕು ಬೌಲು ಹಾಕಿದ್ದೀನಿ. ನಾನು ನಾಲ್ಕು ಲೋಟ ನೀರು ಹಾಕಿದ್ದೀನಿ, ನಾಲ್ಕು ಬೌಲು ಹಸಿಟ್ಟನ್ನ ಹಾಕಿದ್ದೀನಿ. ಇವಾಗ ಇದು ಮೇಲೆ ಉಕ್ಕು ಬರಲಿ. ಉಕ್ಕು ಬಂದಮೇಲೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಾನು. ಮೇಲೆ ಉಕ್ಕು ಬರಲಿ. ಈ ಟೈಮ್ನಲ್ಲಿ ನೋಡಿ, ಈ ಥರ ಮುದ್ದೆ ಕೋಲನ್ನ ತೊಗೊಂಡಿದ್ದೀನಿ ನಾನು. ಇವಾಗ ಬರ್ತಾ ಇದೆಯಲ್ಲ ಮೇಲೆ ಉಕ್ಕು, ಈ ಟೈಮ್ನಲ್ಲಿ ಇದನ್ನು ಹಿಡ್ಕೊಂಡು ಬಟ್ಟೆ ಸಹಾಯದಿಂದ ನೋಡಿ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಇವಾಗ ನಾವು ಉಪ್ಪಿಟ್ಟು ಕೇಸರಿ ಬಾತು ಮಾಡಿದ್ರೆ ಹಿಂಗೆ ಮಿಕ್ಸ್ ಮಾಡ್ತಾ ಇರ್ತೀವಿ, ಆ ಥರನೇ ನೋಡಿ ಈ ಥರ ಬಿಟ್ಟರೆ ಗಂಟು ಗಂಟು ಆಗ್ಬಿಡುತ್ತೆ. ಕಂಟಿನ್ಯೂಸ್ ಆಗಿ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಆಯಿತು, ಇನ್ನೊಂದು ಸ್ವಲ್ಪ ಹಸಿಟ್ಟು ಬೇಕನ್ಸುತ್ತೆ, ಒಂದು ಸ್ವಲ್ಪ ಹಾಕ್ತೀನಿ ನಾನು, ಒಂದು ಸ್ವಲ್ಪ. ಇವಾಗ ಇದನ್ನು ಹಾಕ್ಬಿಟ್ಟು ಮತ್ತೆ ಚೆನ್ನಾಗಿ ಮಿಕ್ಸನ್ನು ಕೊಡೋಣ. ಮಿಕ್ಸ್ ಆಯಿತು. ಒಂದು ಟೆನ್ ಮಿನಿಟ್ಸು ಬೇಯೋದಕ್ಕೆ ಬಿಡೋಣ. ಇವಾಗ ಆಯಿತು. ಈ ಥರ ಮುಟ್ಟು ನೋಡಿದ್ರೆ ನೀವು ಮುದ್ದೆ ಅಲ್ಲಿ ಸ್ಟವ್ ಮೇಲೆ ಇರಬೇಕಾದ್ರೇ ಕೈಗೆ ಅದು ಅಂಟಲ್ಲ, ಆಗ ನೀವು ಬೆಂದಿದೆ ಅಂತ. ಈಗ ಮುದ್ದೆ ಮಾಡೋದಕ್ಕೆ ಸ್ವಲ್ಪ ನೀರು ಹಚ್ಕೊಳ್ಳೋದಕ್ಕೆ ಕೈಗೆ ಈ ಥರ ಅಂಟುತ್ತೆ ಅಂತ ಹಚ್ಕೊಳ್ಳೋದಕ್ಕೆ, ಮುದ್ದೆ ತೆಗೆಯೋದಕ್ಕೆ, ಮತ್ತು ಇದು ಮುದ್ದೆ ಕಟ್ಟೋದಕ್ಕೆ. ಇವಾಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಮುದ್ದೆನ. ತುಂಬ ಈಸಿ ಫ್ರೆಂಡ್ಸ್ ಇದು, ಓಕೆನಾ? ಇವಾಗ ಮತ್ತೆ ಇನ್ನೊಂದು ಸರಿ ಚೆನ್ನಾಗಿ ಇದನ್ನು ನಾದ್ಕೊಡ್ಬೇಕು. ನೋಡಿ, ತುಂಬ ಸಿಂಪಲ್ಲು ಇದು. ಉಪ್ಪಿಟ್ಟನ್ನ ನೀವು ಮಾಡಬೇಕಾದ್ರೆ ಹೇಗೆ ನಿಲ್ಲಿಸ್ತೀರನೇ ಕಂಟಿನ್ಯೂಸ್ ಆಗಿ ಇದು ಮಾಡ್ತೀರೋ ಆ ಥರ. ಈ ಥರ ಕೋಲಿಲ್ಲ ಅಂದರೆ ಸೊಪ್ಪನ್ನ ಸ್ಮ್ಯಾಶ್ ಮಾಡೋದಕ್ಕೆ ಬರುತ್ತಲ್ವ ಕೋಲು, ಅದ್ರಲ್ಲಿ ಬೇಕಾದ್ರೂ ಮಾಡ್ಬೋದು. ಒಬ್ಬೊಬ್ಬರು ಇದು ಅನ್ನದ ಕೈನಲ್ಲೇ ಮಾಡ್ತಾರೆ, ಬಟ್ ನನಗೆ ಅನ್ನದ ಕೈನಲ್ಲಿ ನನಗೆ ಗೊತ್ತಿಲ್ಲ ಮಾಡೋದಕ್ಕೆ. ನೋಡಿ ಇವಾಗ ಆಯಿತು. ಈ ಥರ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಇದರಲ್ಲೇ ಎತ್ಕೊಂಡು ನಿಮ್ಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪನ ನೋಡಿ. ನೋಡಿ ಈಗ ಇಲ್ಲಿ ಅಂಟ್ಕೊಂಡಿದೆಯಲ್ವಾ, ಇದನ್ನು ಕೈನಲ್ಲಿ ಈ ಥರ ಅಂದ್ಬಿಟ್ಟು ನೀರನ್ನ ಈ ಥರ ಒರೆಸಿ ನೋಡಿ.
ಕೆಳಗಡೆ ಮುದ್ದೆ ಅಂಟ್ಕೊಂಡಿದ್ರೆ ಮತ್ತೆ ಮತ್ತೆ ಅಂಟ್ಕೊಳ್ತಾ ಇರುತ್ತೆ. ಅದನ್ನು ಈ ಥರ ಬೆಳ್ಳಲ್ಲಿ ಕ್ಲಿಯರ್ ಮಾಡಿಕೊಂಡು ನೀರನ್ನು ಈ ಥರ ಉಜ್ಜಿ ಈ ಥರ ನೋಡಿ, ಈ ಥರ. ನಿಮಗೆ ಚಿಕ್ಕದು ಬೇಕಾ ದೊಡ್ಡದು ಬೇಕಾ? ಮುದ್ದೆ ರೆಡಿ ಆಯಿತು ಫ್ರೆಂಡ್ಸ್. ಇದೇ ರೀತಿ ಮಾಡಿ ಹೇಗಿತ್ತು ಅಂತ ಬಿಟ್ಟು ಕಮೆಂಟಲ್ಲಿ ತಿಳಿಸಿ.
ನೋಡಿ ಫ್ರೆಂಡ್ಸ್, ಫೈನಲಾಗಿ ನಾಲ್ಕು ಲೋಟ ನೀರು ಹಾಕಿದ್ರೆ ನಾಲ್ಕು ಮುದ್ದೆ ಆಗುತ್ತೆ ನೋಡಿ ಈ ಥರ. ಓಕೆನಾ? ಈಸಿಯಾಗಿ ಮಾಡ್ಬೋದು, ಫೈವ್ ಮಿನಿಟ್ಸಲ್ಲಿ ಮಾಡ್ಬೋದು ನೀವು. ಸೇಮ್ ಮೆಥಡ್, ನೀರು ಚೆನ್ನಾಗಿ ಕುದಿಬೇಕಷ್ಟೇ. ಕುದ್ದ ತಕ್ಷಣ ಹಸಿಟ್ಟನ್ನ ಹಾಕ್ಕೊಂಡು ನಾನು ತೋರಿಸಿದ ಮೆಥಡಲ್ಲೇ ನೀವು ಮಾಡಿ, ಬರಲಿಲ್ಲ ಅಂದ್ರೂ ನಿಮಗೆ ಬರುತ್ತೆ. ಓಕೆ, ಇದು ಮಾಡಿಬಿಟ್ಟು ಹೇಗೆ ಬಂತು ಅಂತ ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. Thank you friends.